ಅವನಿಗೆ ಹೆಂಗೆಲ್ಲ ನೋವು ಎಲ್ಲರಿಗೂ ನಮ್ಮಪ್ಪ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲರೂ ಅರ್ಥ ಆಗುತ್ತೆ.
ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಪರಿಚಯ ಮಾಡ್ಕೊಳ್ಳಿ.
ನಾಲ್ಕು ಮಾತಾಡ್ತೀನಿ, ಒಂದು ಸಮಾಜಕ್ಕೆ ಮುಂದುವರಿ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಮಾತೃಭೂಮಿ ಒಂದು ವೃದ್ಧಾಶ್ರಮ, ನಿರ್ಗತಿಕರು, ಅಂಗವಿಕಲರು, ಇವ ಸಮಾಜದಲ್ಲಿ ಕಳಕಳಿ ಇರ್ತಕ್ಕಂಥ ವಿಜಯಮ್ಮ ಮತ್ತು ಅವರ ಯಜಮಾನರು ನಾಗಣ್ಣವರು ಈ ಸ್ವಂತವಾಗಿ ಅವರ ಮಕ್ಕಳು ಸೇರಿ ಈ ಸಮಾಜಕ್ಕಾಗಂತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಇಪ್ಪತ್ತೆಂಟನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇವತ್ತು ಜನನಿ ಸೇವಾ ಫೌಂಡೇಶನ್ ಅನ್ನು ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥ ಏನು ಜನನಿ ಸೇವಾ ಫೌಂಡೇಶನ್ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರು ಇವತ್ತು ವೃದ್ಧರಿಗೆ, ವಯೋವೃದ್ಧರಿಗೆ ಮತ್ತು ನಿರ್ಗತಿಕರಿಗೆ, ಅನಾಥರಿಗೆ ಇವತ್ತು ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ಸಮಾಜದಲ್ಲಿ ತುಂಬಾ ಒಂದು ದೊಡ್ಡ ಕೆಲಸ ಅಂತ ನಾನು ಹೇಳ್ಬೋದು. ಇವತ್ತು ರಾಜ್ಯದಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ, ಮಹಾನ್ ರಾಷ್ಟ್ರ ನಾಯಕರುಗಳ ಆಚರಣೆಯನ್ನ ವಿಜೃಂಭಣೆಯಿಂದ ಮಾಡ್ತೀವಿ. ಆ ಮಾಡಿ ನೀವು, ತಪ್ಪಿಲ್ಲ. ಯಾಕೆ ಇಂಥ ಜಾಗಗಳಲ್ಲಿ ಬಂದ್ ಮಾಡಬಾರ್ದು? ಇವತ್ತು ಕೆಲವೇ ಸಮಾಜ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಂತ, ನೋವಿಂದ ಮೇಲೆ ಬಂದಿರತಕ್ಕಂಥ ಅಥವಾ ತಾಯಿ ಹೃದಯ ಇರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಇಲ್ಲಿ ಬಂದು ಇಂಥ ಒಂದು ಕಾರ್ಯಕ್ರಮನ ಆಚರಣೆ ಮಾಡ್ಕೋಬೇಕು ಅಂತೇಳಿ ಮನಸ್ಸಿಗೆ ಬರುತ್ತೆ. ಬೇಕಾದಷ್ಟು ಹಣವನ್ನ ಯಾವುದೇ ರೀತಿಲಿ ಯಾವುದೇ ರೀತಿಲಿ ಅದನ್ನ ವ್ಯಯ ಮಾಡೋದ್ಕಿಂತ ಹಸ್ತಂತವ್ರಿಗೆ, ನೊಂದಿರ್ತಕ್ಕಂಥವ್ರಿಗೆ, ಅವೆಲ್ಲ ಅವು ಜೀವ ಹಸ್ಕೊಂಡಿರ್ತಾವಲ್ಲ, ಅವ್ರಿಗೂ ಸಹ ಅವರು ನಮ್ಮಂಗೆ ಮನುಷ್ಯರು. ಏನೋ ಕಾಲಾಂತರ ಹಿಂಗೆ ಆಗಿದೆ, ಕಾರಣಾಂತರದಿಂದ ಆ ತಂದೆ ತಾಯಿಗಳು ಅಥವಾ ವಯಸ್ಸಾಗಿರ್ತಕ್ಕಂಥ ತಾಯಿ ತಂದೆಯವ್ರನ್ನ ಮಕ್ಕಳು ಓಡಿಸಿರ್ತಾರೆ, ಅಥವಾ ಅಂಗವಿಕಲರಾಗಿರ್ತಾರೆ, ಅವ್ರನ್ನ ಮೇಂಟೈನ್ ಮಾಡಕ್ ಆಗಲ್ಲ, ಓಡಿಸ್ಬಿಡ್ತಾರೆ. ಇಂಥ ಸಮಸ್ಯೆಗಳನ್ನ ಇಲ್ಲಿ ವಿಜಯಮ್ಮ ಮತ್ತು ನಾಗಣ್ಣವರು ಒಂದು ದೊಡ್ಡ ಸಾಧನೆ ಮಾಡೋರೆ. ಇವತ್ತು ಇವತ್ತು ಎಂತೆಂತಕ್ಕೂ ಕೊಡ್ತೀರಿ ಸ್ವಾಮಿ ಜಾಗವ. ದಯಮಾಡಿ ಚನ್ನರಾಯಪಟ್ಟಣ ತಾಲೂಕು ಆಡಳಿತ ದಯಮಾಡಿ ಜಾಗೃತಿ ವಹಿಸಿ ಈ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಸರ್ಕಾರಿ ಜಾಗವನ್ನು ಕೊಟ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ, ಅಧಿಕಾರಿ ವರ್ಗಕ್ಕೆ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಏನಿವತ್ತು ಜನನಿ ಸೇವಾ ಫೌಂಡೇಶನ್ ಟ್ರಸ್ಟ್ ಅವರು ಇವತ್ತು ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು, ಮಹಿಳೆಯರು, ನಮ್ಮ ಸಹೋದರಿಯರು, ನಮ್ಮ ಬ್ರದರ್ಸ್ ಎಲ್ಲ, ನಮ್ಮ ಪ್ರಿನ್ಸಿಪಾಲ್ರು ಎಲ್ಲ, ನಮ್ಮ ಆತ್ಮೀಯ ಗೆಳೆಯರು ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮ ತುಂಬ ಹೃದಯದ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ಕಟ್ ಮಾಡಿ ಕಟ್ ಮಾಡಿ.